ರಂಗು, ನೀನ್ ಹೇಳಿದ್ದೆಲ್ಲ ಅಲ್ಲಿ ಬಂದ್ ಇಳ್ಕೊಂಡಿವ್ ಕಣೆ. ಓ ಹೌದಾ, ಸಲಿ ಸಲಿ ಗುಂಡು, ನೀವು ಅಲ್ಲೇ ಇಲ್ಲಿ, ನಾನು ಇನ್ನೇನ್ ಬಂದ್ಬಿಟ್ಟೆ, ಇಲ್ಲೇ ಸ್ವಲ್ಪ ದೂರದಲ್ಲಿದ್ದೀನಿ. ಹಾ ಸರಿ ಕಣೆ ರಂಗು, ಇಲ್ಲೇ ಕೂತಿರ್ತೀವಿ ಬಾ. ಹ್ಞೂ ಸಲಿ ಸಲಿ ಗುಂಡು, ಅಲ್ಲೇ ಕೂತ್ಕೊಳ್ಳಿ, ಬರ್ತೀನಿ. ಹ್ಞೂ ಸರಿ ಸರಿ, ಬೇಗ ಬಾ. ಅಮ್ಮಯ್ಯ ಬರ್ತದಳಂತೆ ಕಣೆ ರಂಗು, ಅಲ್ಲೇ ಕೂತ್ಕೊಂಡಿರ್ರಿ ಬರ್ತೀನಿ ಅಂದ್ಲು, ಬರ್ರಿ ಅಲ್ಲಿ ಕೂತ್ಕೊಳನ್ರಿ. ಹ್ಞೂ ಸರಿ ಕಣತ್ತೆ, ನಡಿ. ಪಾಪಣ್ಣ ನಡಿಲ್ಲ. ಅಮ್ಮಯ್ಯ ಇಲ್ಲೇ ಕೂತ್ಕೊಳಂ ಬರ್ರಿ ರಂಗ್ ಬರೋವರೆಗೂ. ಅಜ್ಜಿ, ಮೆಜೆಸ್ಟಿಕ್ ಅಂದ್ರೆ ಇದೆ ಕಣಜ್ಜಿ, ನೋಡು ಇಲ್ಲಿ ಯಾವ ಊರಿಗೆ ಹೋಗಕ್ ಬೇಕಾದ್ರೂ ಬಸ್ ಸಿಗ್ತವೆ ಕಣಜ್ಜಿ. ಓ ಹೌದೇನು? ಹ್ಞೂ ಕಣಜ್ಜಿ, ಇದೇ ನಮ್ ರಾಜ್ಯದಲ್ಲಿ ದೊಡ್ಡ ಸಿಟಿ ಅಂದ್ರೆ. ಗೊತ್ತಾತ್ ಬಿಡಪ್ಪ, ನೋಡಿದ್ರೇನೆ ಗೊತ್ತಾಕತಿ ಎಷ್ಟ್ ದೊಡ್ಡ ಊರು ಅಂತಂದು. ಅದೇ ರಂಗತ್ ಎಲ್ಲೈತಂತೆ, ಯಾವಾಗ ಬರ್ತದಂತೆ? ಏ ಇಲ್ಲೇ ಹತ್ರದಲ್ಲದೀನಿ, ಬಂದೇ ಬಿಟ್ಟೆ, ಅಲ್ಲೇ ಕೂತ್ಕೊಳ್ರಿ ಅಂತ ಹೇಳಿದ್ಲು ಕಣೆ. ಹ್ಞೂ ಇನ್ನೇನ್ ಬರ್ತಾಳೆ ತಡಿ. ಬೆಳಗ್ಗೆಯಿಂದ ಬಸ್ನೇ ಕುತ್ಕೊಂಬಂದು ಸೊಂಟೆಲ್ಲ ನೋಯ್ತೈತ್ ಕಣತೆ. ಓ ನಿನಗೆ ನೋಯ್ತಿರ್ಬೇಕಾದ್ರೆ ನಾನೇನೋ ಮುದುಕಿ ವಯಸ್ಸಾದಳು, ನನ್ಗೆ ಒಟ್ಟು ನೋವು ಬರೋಣ. ಅಜ್ಜಿ ರಂಗಜ್ಜಿ ಬಂತು. ಆಗ ರಂಗ್ ಬಂದ್ಲು ನೋಡು. ಗುಂಡು, ಸುಶೀಲಾ, ಮಂಜು ಎಲ್ಲೆಲ್ಲ ಹೇಗಿದಿಲ್ಲ? ಹ್ಞೂ ನಾ ಚೆನ್ನಾಗದೀವಿ. ನೀ ಹೆಂಗಿದ್ಯತೆ? ಹ್ಞೂ ನಾನು ಚೆನ್ನಾಗಿದ್ದೀನಿ. ಅಜ್ಜಿ ಅಜ್ಜಿ. ಮಂಜು ಹೇಗಿದೀಯೋ? ಅಜ್ಜಿ ನಾನು ಚೆನ್ನಾಗಿದ್ದೀನಿ. ಪ್ರವೀಣ ಬರ್ಲಿಲ್ಲ? ಅವನು ಮನೇಲಿದ್ದಾನೆ ಕಣೋ, ಅವನು ಬರ್ತೀನಿ ಅಂದ. ನಾನೇ ಬೇಡ, ನಾನೇ ಕಲ್ಕೊಂಡ್ ಬರ್ತೀನಿ ಅಂತ ಹೇಳಿ ಬಂದೆ. ಹೌದಾ, ಸರಿ ಕಣಜ್ಜಿ, ಮತ್ತೆ ಹೋಗೋಣ ನಡ್ರಿ ಮನೆಗೆ. ಹ್ಞೂ ಸರಿ ಸರಿ, ಬನ್ನಿ ಹೋಗೋಣ. ತುಂಬಾ ಸುಸ್ತಾಗಿದ್ದಿಲ್ಲ, ಬಸ್ಸಲ್ಲಿ ಪ್ರಯಾಣ ಮಾಡಿ ಬಂದು ತುಂಬಾ ಸುಸ್ತಾಗಿದ್ದಿಲ್ಲ, ನಡಿ ಮನೆಗೆ ಹೋಗೋಣ. ಹ್ಞೂ ಸರಿ ಕಣಜ್ಜಿ, ನಡಿ ಹೋಗೋಣ. ಗುಂಡು, ಸುಶೀಲಾ ಬನ್ನಿ ಹೋಗೋಣ. ಹ್ಞೂ ನಡ್ ನಡ್ರಿ ಹೋಗೋಣ. ಗುಂಡು, ಸುಶೀಲಾ, ಮಂಜು, ಇದೇ ನಮ್ಮ ಮನೆ. ಅಬ್ಬಬ್ಬಾ, ಇದೇನೇ ರಂಗು, ಇದು ಮನೆನಾ? ಅರಮನೆ ಅರಮನೆ ಇದ್ದಂಗೈತಲ್ಲೇ. ಹೊರಗೆ ಹಿಂಗೈತೆ, ಇನ್ನು ಒಳಗೆ ಅನ್ನಂಗಿರನ? ಹ್ಞೂ ಕಣತೆ, ನೋಡಕ್ ಹೊರಗೇನೆ ಎಷ್ಟ್ ಚೆನ್ನಾಗೈತೆ, ಅರಮನೆ ಅರಮನೆ ಇದ್ದಂಗೈತೆ. ಆ ನೀನ್ ಹೇಳ್ದಂಗೆ ಇನ್ನು ಒಳಗೆ ಇನ್ನು ಏಟ್ ಚಂದಿರನ ಏನೋ. ಅಯ್ಯೋ ಹಂಗೇನಿಲ್ಲ ಬಿಡು ಗುಂಡು, ನಮ್ಕಿನ ತುಂಬಾ ಚೆನ್ನಾಗಿರೋ ಮನೆಗಳೇ ಇಲ್ಲಿದೆ. ಹ್ಞೂ ಈಗ ಮೊದಲು ನೀವು ಮನೆಯೊಳಗೆ ಬನ್ನಿ, ಆಮೇಲೆ ಮನೆಯೆಲ್ಲ ಹೇಗಿದೆ ಅಂತ ನೋಡುವಂತ್ಲಿ. ಹ್ಞೂ ಸರಿ ಸರಿ. ರಂಗು, ಕೈ ಕಾಲು ತಕ್ಕೋಬೇಕು. ಎಲ್ಲೈತಿಲ್ ಬಚ್ಲು, ಎಲ್ಲೂ ಕಾಣ್ತಾನೆ ಇಲ್ಲ. ಅಯ್ಯೋ ಗುಂಡು, ಇಲ್ಲಿ ಒಳಗಡೆ ಬಾತ್ರೂಮ್ ಇಲ್ಲೋದಿಲ್ಲ, ಅದು ಒಳಗಡೆ ಇಳುತ್ತೆ, ನಡಿ. ಅಲ್ಕಣೆ ರಂಗು, ನೀನು ಏನ್ ಹೇಳ್ದೆ? ಒಳಗಡೆ ಇರುತ್ತೆ ಅಂತ ಒಂದ್ಸಲಿ ಅಂತೀಯ, ಒಳಗಡೆ ಇರೋದಿಲ್ಲ ಅಂತ ಒಂದ್ಸಲಿ ಅಂತೀಯ. ಆ ಏನ್ ಹೇಳ್ತಿದೀಯ?
ಅಯ್ಯೋ ಗುಂಡು, ನಾನು ಹೇಳ್ತಾ ಇರೋದು ಇಲ್ಲಿ ಬಾತ್ರೂಮ್ ಇರೋದಿಲ್ಲ, ಅದು ಒಳಗಡೆ ಮನೆ ಒಳಗಡೆ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಜ್ಜಿ, ಅವಜ್ಜಿ ಹೇಳ್ತಾ ಇರೋದು ಮನೆ ಹೊರಗಡೆ ಇರಲ್ಲ, ತೊಳ್ಕೊಳ್ಳೋದು ಬಾತ್ರೂಮು ಮನೆ ಒಳಗಡೆ ಇರ್ತತೆ, ನಡೀರಿ ಅಂತ ಹೇಳ್ತಾ ಇರೋದು. ಓ ಹಂಗ, ಸರಿ ಸರಿ. ಅಲ್ಕಣೆ ರಂಗು, ಈಗ ಯಾರ ಹೊರಗಿಂದ ಬಂದವ್ರು ಹಿಂಗೆ ಕೈ ಕಾಲು ತೊಳ್ಕೊಂಡು ಒಳಗೆ ಹೋದ್ರೇನೆ ಚಂದ. ಅದೇನ್ ಮನೆ ಒಳಗೆ ಹೋಗಿ ತೊಳ್ಕೊಳ್ಳೋದು? ತೊಳ್ಕೊಂಡ್ರು ಒಂದೇ, ಬಿಟ್ರು ಒಂದೇ. ಈ ಹೊರಗಿಂದ ಬಂದಾಗ ತೊಳ್ಕೊಂಡ್ರೆ ಕೈ ಕಾಲ ಗುಂಟೆ ಬಂದಿರೋ ಗಲೀಜೆಲ್ಲ ಹೊರಗೇನೆ ಹೋಗತ್ತೆ, ಆಮೇಲೆ ಒಳಗೆ ಹೋದ್ರಕತೆ. ಈಗ ಕೈ ಕಾಲು ಗಲೀಜ್ ಇಟ್ಕೊಂಡೆ ಒಳಗೆ ಹೋಗಿ ತೊಳ್ಕೊಂಬಕಂದ್ರೆ ಅದೇನ್ ತೊಳ್ಕೊಂಡ್ರು ಒಂದೇ, ಬಿಟ್ರು ಒಂದೇ ಕಣೆ. ಅಯ್ಯೋ ಗುಂಡು, ಇಲ್ಲೆಲ್ಲ ಹಾಗೇನೆ, ಇಲ್ಲೆಲ್ಲ ಒಳಗಡೆನೆ ಬಾತ್ರೂಮ್ ಇರೋದು, ಒಳಗಡೆ ಇರೋದಿಲ್ಲ. ಅಯ್ಯೋ ಶಿವನೇ, ನಮ್ಮೂರಲ್ಲೆಲ್ಲ ಹಿಂಗಿಲ್ಲ ನೋಡ್. ಹೊರಗಡೆನೆ ಬಚ್ಚಲು ಮಾಡಿರ್ತೀವಿ, ಅಲ್ಲಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗ್ತೀವಿ. ಇಲ್ಲೆಲ್ಲ ಈ ಥರ ಇಲ್ಲಪ್ಪ. ಒಂದು ಕೆಲಸ ಮಾಡು, ನನಗೆ ಒಂದು ಚೊಂಬ್ ನೀರು ಕೊಡು, ಇಲ್ಲೇ ಕಾಲು ತೊಳ್ಕೊಂಡು ಒಳಗೆ ಬರ್ತೀನಿ. ಈಗ ಹಂಗೆ ಬಂದ್ರೆ ಒಂಥರ ಏನೋ ಅಂತ ಅನಿಸ್ತದ ಕಣೆ, ಕಾಲು ಕೈ ತೊಳ್ಕೊಂಡು ಹಂಗೆ ಒಳಗೆ ಬಂದ್ರೆ. ಅಯ್ಯೋ ಬೇಡ ಗುಂಡು, ಹಾಗೆಲ್ಲ ಇಲ್ಲೇ ತೊಳ್ಕೋಬಾರ್ದು, ಒಳಗಡೆನೆ ಹೋಗಿ ತೊಳ್ಕೋಬೇಕು, ನಡಿ. ಹಂಗಲ್ ಕಣೆ ರಂಗು. ಅಯ್ಯೋ ಅದೇ, ಇವಾಗೆಲ್ಲ ಹಿಂಗೆ ಕಾಣತ್ತೆ, ಒಳಗಡೆನೆ ಎಲ್ಲ ಬಚ್ಚಲ್ದು ಬಾತ್ರೂಮ್ ಎಲ್ಲ ಒಳಗಡೆ ಮಾಡ್ಸಿರ್ತಾರೆ. ಅಲ್ಲೇ ಹೋಗಿ ತೊಳ್ಕೊಬೇಕು. ನಡಿ ನಡಿ. ನೀನ್ ಹಿಂಗೆ ಇವರೆಲ್ಲ ಇಷ್ಟ ಚೆನ್ನಾಗಿ ಅರಮನೆ ಇಟ್ಕೊಂಡ್ರೆ ನೀನ್ ಇಲ್ಲಿಗೆ ಕಾಲ್ ಕೈ ತೊಳ್ಕೊಂಡ್ ಗಲೀಜ್ ಮಾಡ್ತೀಯಾ? ನಡಿ ನಡಿ, ಒಳಗಡೆ ತೊಳ್ಕೊಣ, ಏನು ಆಗಲ್ಲ. ನಾವ್ ಎಲ್ ಬಂದಿರ್ತೀವಿ ಹಂಗೆ ಅಲ್ಲೇ ತರನೇ ನಡ್ಕೋಬೇಕು. ಏನು ಹಳ್ಳಿಗೆ ಹೆಂಗಿರ್ತೀವಿ ಹಂಗ ಇರಕತ್ತೈತಿ. ಸಿಟಿಗೆ ಬಂದಾಗ ಅಲ್ಲಿ ಏನೋ ಹೆಂಗ್ ಹೆಂಗ್ ನಡ್ಕಂತಾರ ಹಂಗೆ ನಡ್ಕೋಬೇಕು. ನಡಿಯತ್ತೆ, ಏನು ಆಗಕ್ಕಿಲ್ಲ. ಹ್ಞೂ ಕಣಜ್ಜಿ, ಅಮ್ಮ ಹೇಳೋದು ಕರೆಕ್ಟ್ ಐತಿ, ಬಾಬಾ ಒಳಗೇನೆ ಹೋಗಿ ತೊಳ್ಕಣ. ಆದ್ರೂ ಪಾಪಣ್ಣ, ನನಗೆ ಸಮಾಧಾನನೇ ಆಗಕ್ಕಿಲ್ಲ ಕಣ, ಹೊರಗೆ ತೊಳ್ಕೊಂಡ್ ಹೋದ್ರೇನೆ ಸಮಾಧಾನ. ಏ ಭಾರತಿ, ಏನಾಗಕ್ಕಿಲ್ಲ. ಏ ನೀನ್ ಒಳ್ಳೆ ಒಳ್ಳೆ ಊರಾಗ ಹೆಂಗಿದ್ದಾಗ ಆಡ್ತೀಯ ಹಂಗೆ ಆಡ್ತೀಯ. ನಡಿ ನಡಿ. ಸರಿ ಸರಿ ಆತ್ ನಡ್ರಪ್ಪ. ಹ್ಞೂ ಸರಿ, ಬನ್ನಿ ಒಳಗೆ. ಶಿವ ಶಿವ, ಮನೆ ನೋಡಿ ಹೆಂಗೈತೆ, ಪಳ ಪಳ ಹೊಳಿತೈತಲ್ಲೇ. ಅವ್ವ, ಮನೆಯೆಲ್ಲ ನೋಡಿ ಹೆಂಗೈತಿ, ಕನ್ನಡಿ ಕನ್ನಡಿ ಇದ್ದಂಗೈತಿ. ಅಬ್ಬಬ್ಬಾ ರಂಗು, ಯೋನೇ ಇದು, ಗಾಜಿನ ಗಾಜಿನ ಮನೆ ಇದ್ದಂಗೈತಲ್ಲೇ. ಹ್ಞೂಗುಂಡು, ನನ್ನ ಮಗ ಮತ್ತೆ ಸೊಸೆ ಅವಳಿಗೆ ಹೇಗ್ ಬೇಕೋ ಹಾಗೇನೆ ಕಟ್ಟಿಸ್ಕೊಂಡಿದ್ದಾಳೆ. ಅಬ್ಬಬ್ಬಾ, ನಮ್ ಸುರೇಶ ಇಂಥ ಚಂದಾಗ್ ಮನೆ ಕಟ್ಸ್ಕೊಂಡಾನೆ, ನನ್ಗೆ ಗೊತ್ತೇ ಇರ್ಲಿಲ್ಲ ಬಿಡು. ನಾನ್ ಒಳ್ಳೆ ಎಲ್ಲ ಹಿಂಗ್ ಮನೆಗಳು ಇರ್ತಾವಲ್ಲ ಅಲ್ಲಿ ಇಲ್ಲಿ, ಬಾಡ್ಗೆ ಮನೆ ಗೀಡ್ಗೆ ಮನೆ ಅಂತ ಅನ್ಕೊಂಡಿದ್ ಬಿಡು. ಇಂಥ ಚಂದವಾಗಿ ಮನೆ ಕಟ್ಟಿದನ್ ಬೆಂಗಳೂರಾಗೆ ಅಂತ ಗೊತ್ತಿರ್ಲಿಲ್ಲ. ಇದೇನ್ ಮನೆ ಅಲ್ಲಿ ಬಿಡೆ, ದೊಡ್ಡ ಹೋಟೆಲ್ಲು, ಒಂಥರ ಅರಮನೆ ಅರಮನೆ ಇದ್ದಂಗೆ ಐತ್ ನೋಡಂಗೆ. ಗ್ಲಾಸು ಎಲ್ಲ ಪಳ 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 ಹೊಳಿತಾ ಐತೆ. ಹ್ಞೂಗುಂಡು, ಇನ್ನು ಇಷ್ಟೇ ಅಲ್ಲ, ಇನ್ನು ತುಂಬಾ ಇದೆ ನೀನು ನೋಡೋದು. ಮೊದಲು ನೀವು ಫ್ರೆಶ್ ಆಗಿ, ಆಮೇಲೆ ಸುಸ್ತಾಗಿದಿಲ್ಲ ಅಲ್ವಾ, ಊಟ ಮಾಡಿ ನಿಧಾನಕ್ಕೆ ಮನೆಯೆಲ್ಲ ನೋಡುವೆಯಂತೆ.
ಸರಿ ಸರಿ, ಎಲ್ಲಿ ಮನೆಗೆ ಯಾರು ಕಾಣ್ತಾನೆ ಇಲ್ಲ? ಮಗ ಸೊಸೆ ಎಲ್ಲಿ? ಪ್ರವೀಣ ಎತ್ಲಾಗ ಹೋಗಿದಾರಲ್ಲ? ಗುಂಡು, ಮಗ ಸೊಸೆ ಇಬ್ಲೂನು ಕೆಲ್ಸಕ್ಕೆ ಹೋಗಿದ್ದಾಳೆ ಕಣೆ. ಆ ಪ್ರವೀಣ ಇದ್ದಾನೆ, ರೂಮಲ್ಲಿ ಇದ್ದಾನೆ, ಟಿವಿ ನೋಡ್ತಾ ಇರ್ಬೇಕು. ಇಲ್ಲೂ ಕಲಿತೀನಿ. ಹ್ಞೂ, ಕರಿ ಕರಿ. ಪ್ರವೀಣ, ಏ ಪ್ರವೀಣ, ಬಾಲೋ ಇಲ್ಲಿ. ಯಾಲ್ ಬಂದಿದ್ದಾಳೆ ನೋಡ್ಬಾ. ಯಾಲ್ ಬಂದಿದ್ದಾಳ ಅಜ್ಜಿ? ಫಸ್ಟ್ ಬಾಲು ಒಳಗೆ. ಆ ಬಂದೆ. ಅಲ್ ಕಣೆ ರಂಗು, ಮಗ ಸೊಸೆಯೇ ಇಬ್ರು ಪಾಪ ದುಡಿಯಕ್ ಹೋಗಿದ್ದಾರೆ. ಈಗ ಮನೆಗೆ ಪಾಪ ಯಾರು ಬದುಕು ಮಾಡ್ತಾರೆ? ಮತ್ ಸೊಸೆ ಅಲ್ಲಿಂದ ಬಂದು ಮನೆ ಬದುಕೆಲ್ಲ ಮಾಡ್ತಾಳೆ. ಇಲ್ಲ ಗುಂಡು, ಮನೇಲಿ ಕೆಲಸ ಮಾಡೋದಿಕ್ಕೆ ಮನೆ ಕೆಲ್ಸದವಳು ಬರ್ತಾಳೆ. ಎಲ್ಲ ಕ್ಲೀನ್ ಮಾಡಿ ಹೋಗ್ತಾಳೆ. ಅಡುಗೆ ಮಾತ್ರ ನಾವೇ ಮಾಡ್ಕೋತೀವಿ. ಹಾ, ನಾನಿವತ್ತು ಕೆಲ್ಸಕ್ಕೆ ಹೋಗ್ಲಿಲ್ಲ, ನೀವು ಬರ್ತೀಲಿ ಅಂತ ಹೇಳಿದ್ದೆ ಅಲ್ವಾ, ಅದಕ್ಕೆ ನಾನಿವತ್ತು ಲಜ್ಜ ಹಾಕೊಂಡು ಮನೇಲೇ ಇದ್ದೀನಿ. ಬೆಳಗ್ಗೆನೆಯ ಅಡುಗೆ ಮಾಡಿಟ್ಟು ಹೋಗ್ಬಿಡ್ತಾಳೆ. ಮನೆ ಉಳ್ದಿದ್ದೆಲ್ಲ ಮನೆ ಕ್ಲೀನಿಂಗ್ ಎಲ್ಲ ಕೆಲ್ಸದವಳು ಬಂದು ಮಾಡ್ತಾಳೆ. ಓ ಹೌದಾ? ಪಾಪ ಹೊರಗೂ ದುಡಿಮೆ ಮಾಡ್ಕೊಂಬಂದು ಮನೆಗೂ ಪಾಪ ಅಡುಗೆ ಕೆಲಸ ಎಲ್ಲ ಮಾಡ್ತಾಳೆ ನೋಡು, ಎಷ್ಟು ಒಳ್ಳೆ ನಿನ್ ಸೊಸೆ. ಹ್ಞೂ ಗುಂಡು, ಒಳಗಡೆನೂ ಕೆಲಸ ಮಾಡ್ಕೊಂಬಂದು ಮತ್ತೆ ಮನೇಲೂ ಕೆಲಸ ಮಾಡ್ತಾಳೆ. ನೀವೆಲ್ಲ ಬರ್ತೀಲಿ, ಇವತ್ತು ಬೇಗ ಬಂದ್ಬಿಡು ಅಂತ ಹೇಳಿದ್ದೆ. ಬರ್ತೀನಿ ಅತ್ತೆ ಅಂತ ಹೇಳಿದಾಳೆ, ಇನ್ನೇನು ಬಂದ್ಬಿಡ್ತಾಳೆ ಅವಳುನು. ಏ ಮಂಜು, ಅಜ್ಜಿ, ಆಂಟಿ, ಯಾವಾಗ ಬಂದ್ಲಿ? ಪ್ರವೀಣ, ಹೇಗಿದೀಯೋ? ಹ್ಞೂ, ನಾನ್ ಚೆನ್ನಾಗಿದ್ದೀನಿ ಮಂಜು, ನೀನು ಹೇಗಿದೀಯಾ? ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣೋ. ನಾನ್ ನಿಮ್ಮೂರಿಗೆ ಬಂದೆ, ಬೆಂಗಳೂರಿಗೆ. ಮಂಜು, ನಾನಂತಲೂ ನಿನ್ನ ತುಂಬಾ ಮಿಸ್ ಮಾಡ್ಕೊಂತಿದ್ದೆ ಕಣೋ. ನಿಮ್ಮೂರಿಗೆ ಬಂದಾಗ ನೀನು ನನ್ನನ್ನೆಲ್ಲ ಆಟ ಆಡೋದಿಕ್ಕೆ ಕಲ್ಕೊಂಡು ಹೋಗಿದ್ದೆಲ್ಲ, ಅದನ್ನೆಲ್ಲ ಡೈಲಿ ಜ್ಞಾಪಿಸ್ಕೋತಾ ಇರ್ತೀನಿ ಕಣೋ. ಹೌದಾ? ನಾನು ಹಂಗಾರೆ ನಿಮ್ಮೂರಿಗೆ ಬಂದಿನಲ್ಲ, ನೀನು ನನಗೆ ನಾನು ನಮ್ಮೂರಿಗೆ ಹೋದ್ಮೇಲೆ ಜ್ಞಾಪಿಸ್ಕೊಳ್ತಾರ, ನೀನು ನನ್ನನ್ನ ಬೆಂಗಳೂರೆಲ್ಲ ಸುತ್ತಾಡಿಸ್ಬೇಕು ಆತಾ? ಹ್ಞೂ ಸರಿ ಮಂಜು, ಆಯ್ತು. ಅಜ್ಜಿ, ಆಂಟಿ ಹೇಗಿದ್ದೀರಾ? ಹ್ಞೂನಪ್ಪ ಪ್ರವೀಣ, ಚೆನ್ನಾಗದೀವಿ. ನೀನ್ ಹೆಂಗದೀಯಾ? ಹ್ಞೂ ಅಜ್ಜಿ, ನಾನೂ ಚೆನ್ನಾಗಿದ್ದೀನಿ. ಬನ್ನಿ ಅಜ್ಜಿ, ಕುತ್ಕೊಳ್ಳಿ. ಅಯ್ಯೋ ಹೌದು, ಮಲ್ತೆ ಬಿಟ್ಟೆ ನೋಡು. ಗುಂಡು, ಹೋಗಿ ನೀವು ಹೋಗಿ ಫ್ಲಶ್ ಆಗಿ ಬನ್ನಿ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬನ್ನಿ. ನಾನು ನಿಮಗೆ ಜ್ಯೂಸ್ ಲಾಲಿ ಮಾಡ್ತೀನಿ. ಹ್ಞೂ ಸರಿ ಕಣೆ ರಂಗು, ಎಲ್ಲೈತ್ ಬಸ್ಲು ಮನೆ? ಪ್ರವೀಣ, ಅಜ್ಜಿಗೆ, ಆಂಟಿಗೆ, ಮಂಜುಗೆ ವಾಶ್ರೂಮ್ ಎಲ್ಲಿದೆ ಅಂತ ತೋಲ್ಸು. ಹಾ ಸರಿ ಅಜ್ಜಿ, ಆಯ್ತು ತೋರಿಸ್ತೀನಿ. ಅಜ್ಜಿ, ಆಂಟಿ, ಮಂಜು ಬನ್ನಿ, ವಾಶ್ರೂಮ್ ತೋರಿಸ್ತೀನಿ. ಹ್ಞೂ ನಡಿಯಪ್ಪ, ತೋರ್ಸು. ಸುಶೀಲಾ, ಹೋಗು ನೀನು ವಾಶ್ ಮಾಡ್ಕೊಂಬಾ, ತಣ್ಣಗೆ ಜ್ಯೂಸ್ ಮಾಡ್ಕೊಡ್ತೀನಿ, ಕುಡಿಯುವಂತೆ. ಅಯ್ಯೋ ನಾನೇ ಮಾಡ್ತೀನಿ ಬಿಡತ್ತೆ, ಪಾಪ ನಿನ್ಗೆ ಯಾಕೆ ಕಷ್ಟ ತಗೊಳಕ್ ಹೋಗ್ತೀಯ? ನಾನೇ ಕೈಕಾಲು ಮುಖ ತಕೊಂಬಂದು ಮಾಡ್ಕೊಡ್ತೀನಿ ಇರು.
ಎಂತದೇ ಕಷ್ಟ ಸುಶೀಲಾ, ನೀನು ನಮ್ಮನೆಗೆ ಬಂದಿದೀಯ ಕಣೆ, ನಿನ್ ಗೆಸ್ಟು. ನಿನಗೆ ನಾವು ಉಪಚಾರ ಮಾಡಬೇಕು. ನೀನೇ ನಮಗೆ ಉಪಚಾರ ಮಾಡೋದಲ್ಲ. ಹೋಗು ಹೋಗು, ಕೈಕಾಲು ಮುಖ ತೊಳ್ಕೊಂಬಲೋಗು, ನಾನು ಫ್ರೆಶ್ ಜ್ಯೂಸ್ ಮಾಡ್ಕೊಡ್ತೀನಿ. ಸರ್ ಕಣತೆ. ಲವಿನಾ, ಹೋಗು ತೋಲ್ಸು. ಜಿ ಬನ್ನಿ ಆಂಟಿ, ಬನ್ನಿ. ನಡಿಯಪ್ಪ. ಮಂಜು ಬಾಲು, ನೀನು ನನ್ನ ರೂಮಲ್ಲೇ ಫ್ರೆಶ್ ಆಗುವಂತೆ. ಹ್ಞೂ, ಸರಿ ಕಣ. ಸುಶೀಲಾ, ಆ ಬ್ಯಾಗ್ ಕೊಡಿಲಿ, ನಾನು ಎತ್ತಿಡ್ತೀನಿ. ಹೋಗು, ನೀನು ಫ್ರೆಶ್ ಆಗ್ಬಲೋಗು. ಹ್ಞೂ, ಸರಿ ಕಣತೆ, ಆತ್. ನೋಡಿದ್ಲಲ್ಲ ಗೆಳೆಯಲೇ, ಹಳ್ಳಿಯಿಂದ ಗುಂಡು, ಸುಶೀಲಾ, ಮಂಜು ಬಂದಿದ್ದಾಳೆ. ಅವಳಿಗೆ ಬೆಂಗಳೂರು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವಳು ಯಾವತ್ತೂ ಬೆಂಗಳೂರೇ ನೋಡಿಲ್ವಂತೆ. ಅದಕ್ಕೆ ಅವಳನ್ನೆಲ್ಲ ಬೆಂಗಳೂರು ಸುತ್ತಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋಸಲ್ಲಿ ಬರುತ್ತೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ನಿಮ್ಮ ಲಂಗು. Bye bye, thank you.